ಮೆಹಬೂಬ್ ಸರ್ ನಮಸ್ತೆ.
ಹಾ ಸರ್ ಹೇಳಿ. ಹ್ಮ್,
ಏನಿವತ್ತು ಭೀಮುಂದೆ ಫುಲ್ ಹಾವಳಿ ನಿಮ್ಮ ಬಿಕ್ಕೋಡ್ ಸೈಡು, ಒಂಥರ ಸೂಪರ್ ಸ್ಟಾರ್ ರೇಂಜ್ಗೆ ಪ್ರತಿಯೊಬ್ಬರು ಅದ್ರ ಹಿಂದೆ ಓಡ್ತಾ ಇದ್ದಾರೆ.
ಹೌದು. ನಮ್ ಜಿಲ್ಲೆ ಒಳಗಡೆ ಭೀಮಾ ಅಂದ್ರೇನೆ ಭೀಮಂದೇ ಹವಾ. ಯಾಕಂತ ಹೇಳಿದ್ರೆ ಹೋದ್ ಸತಿ ವಿಕ್ರಾಂತಿಗೆ ಹಿಡಿದಾಗ ಅದಕ್ಕೆ ಅರಣ್ಯ ಇಲಾಖೆಯವರು ಡಾಟ್ ಮಾಡಿದ್ರು ವಿಕ್ರಾಂತ್ ಹಿಡಿಯೋ ಮುಂಚೆ.
ಹ್ಞೂ
ಯಾಕಂತ ಹೇಳಿದ್ರೆ ವಿಕ್ರಾಂತ್ ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಅದು ಅಡ್ಡ ಬರ್ತಾ ಇತ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಅದಕ್ಕೆ ಡಾಟ್ ಮಾಡಿದ್ರು. ಆವಾಗ ರೇಡಿಯೋ ಕಾಲರ್ ಅಳವಡಿಕೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ರೇಡಿಯೋ ಕಾಲರ್ ತಗೊಂಡು ಹೋದ್ರು. ಆದ್ರೆ ಅದ್ರ ಕುತ್ತಿಗೆಗೆ ಸಾಕಾಗ್ಲಿಲ್ಲ. ಇದು ನಮ್ ಕರ್ನಾಟಕದಲ್ಲೇ ಒಂದು ಅದ್ರ ಕುತ್ತಿಗೆಗೆ ಸಾಕಾಗಲ್ಲ ಅಂದ್ರೆ ರೇಡಿಯೋ ಕಲರು ಹೆಚ್ಚಿನ ಅಂಶ ಎಲ್ಲಾ ಕಾಡಾನೆಗಳಿಗೂ ಹಾಕಿದ್ದಾರೆ. ಯಾವ ಕಾಡಾನೆಗೂ ರೇಡಿಯೋ ಕಲರ್ ಬಿಟ್ಟಿಲ್ಲ. ಅಂದ್ರೆ ಇದ್ರ ಕುತ್ತಿಗೆಗೆ ರೇಡಿಯೋ ಕಲರು ಶಾರ್ಟೇಜ್ ಆಯ್ತು.
ಹೌದು.
ಹಂಗಾಗಿ ನಮ್ಮ ಭೀಮಾ ಭೀಮಾನೆ, ಭೀಮನ್ ಹವಾ ನಮ್ಮ ಹಾಸನ ಡಿಸ್ಟಿಕ್ ಅಲ್ಲಿ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅಷ್ಟೇ ಅಭಿಮಾನಿಗಳು ಇದ್ದಾರೆ ಇಡೀ ಕರ್ನಾಟಕದಲ್ಲೇ ಹೆಚ್ಚು ಕಡಿಮೆ ಅಭಿಮಾನಿಗಳಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ವಿಡಿಯೋಸ್ ಎಲ್ಲ ಹೋದಾಗ ಎಲ್ಲೆಲ್ಲಿಂದನೂ ಭೀಮನ್ ಬಗ್ಗೆ ಕೇಳ್ತಾ ಇರ್ತಾರೆ, ಎಲ್ಲಿದ್ದಾನೆ ಭೀಮಾ, ಹೇಗಿದ್ದಾನೆ ಅಂತ ಹೇಳ್ಬಿಟ್ಟು.
ಹ್ಞೂ ಹೌದು.
ಹಾಗಾಗಿ ಅದೇ ಸರ್ ಇವತ್ತು, ಹಲೋ ಹೇಳಿ.
ಈಗ ಹಾಂ ಹೇಳಿ ಹೇಳಿ.
ಹಾ, ಇವತ್ತು ಅಂತ ಹೇಳಿದ್ರೆ ನಮ್ಮ ಬಿಕ್ಕೋಡ್ ಭಾಗಕ್ಕೆ ಬಂದಿದ್ದಾನೆ. ಈಗ ಒಂದು 6ರಿಂದ 7 ತಿಂಗಳು ಇರ್ಲಿಲ್ಲ ನಮ್ ಭೀಮಾ. ಯಾವಾಗ ವಿಕ್ರಾಂತಿಗೆ ಡಾಟ್ ಆಯ್ತು ಆವಾಗ ಹೋದ ನಮ್ ಭೀಮಾ 6ರಿಂದ 7 ತಿಂಗಳು ನಮ್ ಸೈಡ್ ಇರ್ಲಿಲ್ಲ, ಅರೆಹಳ್ಳಿ ಬಿಕ್ಕೋಡ್ ಸೈಡ್ ಇರ್ಲಿಲ್ಲ. ಅದು ಸಕಲೇಶ್ಪುರ ಆಲೂರ್ ರೇಂಜ್ ಮತ್ತೆ ಸಕಲೇಶ್ಪುರ ಭಾಗದಲ್ಲಿ ಇತ್ತು, ಸಕಲೇಶ್ಪುರ ತಾಲೂಕಲ್ಲಿ. ನಿನ್ನೆ ಒಂದು 4-5 ದಿವಸ ಮುಂಚಿತವಾಗಿ ಒಂದು ವಿಡಿಯೋ ನೋಡಿರ್ಬೋದು ನೀವು, ವೈರಲ್ ಆಯ್ತು. ಅದನ್ನು ರೈಲ್ವೆ ಗೇಟ್ ಮುರಿದೋಗಿತ್ತು ಗೊತ್ತಾ, ಸಕಲೇಶ್ಪುರ ಭಾಗದ ಹತ್ರ.
ಹಾಂ ಹೌದು ಹೌದು ಸರ್, ಹೌದು.
ಅದು ಮಠಸಾಗರ ಕಡೆ ದಾಟಿತ್ತು, ರೈಲ್ವೆ ಗೇಟ್ ನ ಮುರಿದ್ಬಿಟ್ಟು ಆ ಕಡೆ ದಾಟಿತ್ತು, ಅಲ್ಲೇ ಸುತ್ತಮುತ್ತ ಇತ್ತು. ಅದ್ರ ನಂತರ ನಿನ್ನೆ ಅದು ಏನಾಯ್ತು ಮನ್ಸಿಗೆ, ಅದಕ್ಕೆ ಮದ ಈಗ ಫುಲ್ ಮದದಲ್ಲಿದ್ದಾನೆ ಭೀಮಾ. ಹೋದ ವರ್ಷ ಯಾವ ರೀತಿ ಕ್ಯಾಪ್ಟನ್ ಜೊತೆ ಫೈಟ್ ಮಾಡಿದ್ನೋ ಮದದಲ್ಲಿದ್ದಾಗ ಅದೇ ರೀತಿ ಸೇಮ್ ಮದದಲ್ಲಿದ್ದಾನೆ, ತುಂಬಾ ಮದ ಇದೆ. ಹಾಗಾಗಿ ಇವತ್ತು ರಾತ್ರಿ ಹೊರಟವನು ಮಠಸಾಗರ ಭಾಗದಿಂದ ಇವತ್ತು ರಾತ್ರಿ ಹೆಚ್ಚಿನ ಅಂಶ ಒಂದು 3 ಗಂಟೆ 4 ಗಂಟೆ ಸಮಯದಲ್ಲಿ ಕಡೆಗರ್ಜೆ ಗ್ರಾಮಕ್ಕೆ ಬಂದಿದೆ. ಅದು ಬೆಳಗಿನ ಜಾವ ಆ ನಮ್ಮ ಅರೆಹಳ್ಳಿ ಹತ್ರ ಕಡೆಗರ್ಜೆ ಅಂತ ಬರುತ್ತೆ. ಆ ಮಕ್ನ ಕ್ಯಾಪ್ಚರ್ ಮಾಡಿದ್ರು ಗೊತ್ತಾ ಕಾರ್ಯಾಚರಣೆ, ಆ ಭಾಗಕ್ಕೆ ಬಂದಿತ್ತು.
ಓಕೆ.
ಅಲ್ಲಿಂದ ಸುಮಾರು ಒಂದು 10 ಗಂಟೆ ಸುಮಾರಿಗೆ ಬಿಕ್ಕೋಡು ಕೈಮರ ಅಂತ ಇದೆ, ಹುಸ್ಕೂರ್ ಅಂತ ಬರುತ್ತೆ, ಆ ಭಾಗಕ್ಕೆ ಬಂತು. ಆ ಭಾಗದಿಂದ ಹುಸ್ಕೂರಿಂದ ಕೈಮರ ಹೋಯ್ತು. ಕೈಮರ ಹೋದ್ಮೇಲೆ ಏನಾಯ್ತು, ಮಾಮೂಲಿ ಆ ಬಿಕ್ಕೋಡ್ ಎಸ್ಟೇಟ್ ಅಂತ ಇದೆ, ಹೋದ ವರ್ಷ ಕ್ಯಾಪ್ಟನ್ ಜೊತೆ ಫೈಟ್ ಆಡಿದ ಜಾಗ ಬಿಕ್ಕೋಡ್ ಮಠ ಅಂತ ಬರುತ್ತೆ. ಆ ಭಾಗದಲ್ಲಿ ಆ ಎಸ್ಟೇಟ್ನವ್ರು ಏನ್ ಮಾಡಿದ್ದಾರೆ, ಸೋಲಾರ್ ಫೆನ್ಸಿಂಗ್ ಮಾಡಿದ್ದಾರೆ ರೌಂಡ್ ಅಪ್. ಹೆಚ್ಚು ಕಡಿಮೆ ಅದು ಆ ತೋಟನೇ ಒಂದು 1/4 ಕಿಲೋಮೀಟರ್ ಅಷ್ಟು ತೋಟ, ರಸ್ತೆ ಬದಿಗೆನೆ ತೋಟ ಬರುತ್ತೆ. ಅದು ದಾಟ ಆಡಕ್ಕೆ ಅದೇ ಜಾಗ ಇದ್ದಿತ್ತು. ಅಲ್ಲಿ ಎಲ್ಲ ಸೋಲಾರ್ ಫೆನ್ಸಿಂಗ್ ಆದ್ಮೇಲೆ ನಮ್ ಭೀಮಾ ಏನ್ ಮಾಡಿದಾನೆ, ರೋಡಲ್ಲೇ ನಡ್ಕೊಂಡು ಹೋಗಿದ್ದಾನೆ ಪೇಟೆವರೆಗೂ, ಬಿಕ್ಕೋಡು ಪಟ್ಟಣದವರೆಗೂ ನಡ್ಕೊಂಡು ಹೋಗಿ ಸೋಲಾರ್ ಫೆನ್ಸಿಂಗ್ ಎಲ್ಲಿ ಮುಗಿಯುತ್ತೋ ಅಲ್ಲಿ ಆ ಬಂಗ್ಲೆಗೆ ಹೋಗೋ ಒಂದು ಗೇಟ್ ಇದೆ. ಆ ಗೇಟ್ ಇಂದ ದಾಟ್ಬಿಟ್ಟು ಮತ್ತೆ ಅದ್ರ ಮಾಮೂಲಿ ಜಾಗ ಇದೆ, ಒಂದು ಕೆರೆ ಇದೆ. ಆ ಕೆರೆ ಹತ್ರ ಅದು ದಾಟಿ ಅಲ್ಲಿಂದ ಜಗ್ಬರ್ನಹಳ್ಳಿ ಫಾರೆಸ್ಟಿಗೆ ಹೋಗುತ್ತದು. ಆ ಆನೆಗಳ ಗ್ರೂಪ್ ಎಲ್ಲಿದೆಯೋ ಅಲ್ಲಿದೆ. ಆ ಜಗ್ಬರ್ನಹಳ್ಳಿ ಫಾರೆಸ್ಟಿಗೆ ಇವತ್ತು ಹೆಚ್ಚಿನ ಅಂಶ ಒಂದು 4-4.5 ಗಂಟೆ ಸಮಯಕ್ಕೆ ಅದು ರೀಚ್ ಆಗ್ಬಿಟ್ಟ ಜಗ್ಬರ್ನಹಳ್ಳಿಗೆ. ಇವತ್ತು ಎಲ್ಲೂ ನಿಂತಿಲ್ಲ, ಒಂದ್ ಸ್ವಲ್ಪ ಹೊತ್ತು ಬಿಕ್ಕೋಡ್ ಎಸ್ಟೇಟ್ ಅಲ್ಲಿ ಮಲಗಿದ್ದ ನಮ್ ಭೀಮಾ.
ಹ್ಮ್ ಹ್ಮ್
ಅದನ್ನು ಕೂಡ ವಿಡಿಯೋ ಮಾಡಿದ್ವಿ ನಾವು.
ಓಕೆ
ಅಂದ್ರೆ ಎಲ್ಲೂ ತಿನ್ನಕ್ಕೆ ಎಲ್ಲ ನಿಲ್ಲಿಲ್ಲ. ಮತ್ತೆ ಕೆರೆಯಲ್ಲಿ ಸ್ವಲ್ಪ ಹೊತ್ತು ದಾಟ್ಬೇಕಾದ್ರೆ ಕೆರೆಯಲ್ಲಿ ಸ್ವಲ್ಪ ಹೊತ್ತು ಕೆರೆಲೇ ದಾಟ್ ಹೋದ. ಅದು ನೋಡಕ್ ತುಂಬಾ ಚೆನ್ನಾಗ್ ಕಾಣ್ತು ಇವತ್ತು. ಭೀಮಾ ಬಂದಿದ್ದಾನೆ ಅನ್ನೋತ್ತಿಗೆ ನಾವು ಕೂಡ ಹೋಗಿ ಬೆಳಿಗ್ಗಿಂದ ಅಲ್ಲೇ ಇದ್ವಿ.
ಓಕೆ. ಈಗ ಭೀಮನ್ ಜೊತೆ ಯಾರು ಅದ್ರ ಪಾರ್ಟ್ನರ್ಸ್ಗಳಿದಾರೆ ಇವಾಗ?
ಹಾಗಾಗಿ ಯಾರು ಇಲ್ಲ, ಮದದಲ್ಲಿದ್ದಾನೆ, ಒಬ್ನೇ ಇದ್ದ. ಯಾವ್ದು ಕಾಡಾನೆಗಳು ಯಾವ್ದು ಜೊತೆಲಿಲ್ಲ, ಈಗ ಜೊತೆಗೆ ಸೇರ್ಸೋದು ಇಲ್ಲ ಅದು. ಈಗ ಕ್ಯಾಪ್ಟನ್ಗೆ ಮತ್ತೆ ಭೀಮನ್ಗೆ ಫೈಟ್ ಆಗೋ ಚಾನ್ಸಸ್ ತುಂಬಾ ಇದೆ ಇವತ್ ನೈಟ್.
ಸೇಮ್ ಲಾಸ್ಟ್ ವರ್ಷನೂ ದಸರಾ ಮುಗ್ದಿ ಒಂದು ತಿಂಗಳಿಗೆನೆ ನಮ್ಮ ಭೀಮಾ ಮತ್ತೆ ಕ್ಯಾಪ್ಟನ್ ಫೈಟ್ ಆಗಿತ್ತು.
ಹೌದು,
ಈ ವರ್ಷನೂ ಸೇಮ್ ಪೊಸಿಷನ್ ನಿಮ್ ಕಡೆನೆ ಬಂದಿದ್ದಾನೆ.
ಸೇಮ್ ಸೇಮ್ ಸೇಮ್. ಈಗ ಏನಂದ್ರೆ ಸೋಲಾರ್ ಫೆನ್ಸಿಂಗ್ ಇರ್ಲಿಲ್ಲ, ಸೋಲಾರ್ ಫೆನ್ಸಿಂಗ್ ಇದೆ. ಹಾಗಾಗಿ ಬಿಕ್ಕೋಡ್ ಟೌನ್ ರಸ್ತೆಯಲ್ಲೇ ನಡ್ಕೊಂಡು ಹೋಗಿದ್ದು. ರಸ್ತೆಯಲ್ಲೇ ಹೆಚ್ಚು ಕಡಿಮೆ ಒಂದು ಅರ್ಧ ಮುಕ್ಕಾಲ್ ಕಿಲೋಮೀಟರ್ ರಸ್ತೆಯಲ್ಲೇ ನಡ್ಕೊಂಡು ಹೋಗಿದ್ದು. ಇವತ್ತು ನೋಡಕ್ಕೂ ಒಂಥರ ಕ್ರೇಜು, ನಡ್ಕೊಂಡು ಹೋಗ್ತಾ ಇದ್ರೆ ಅದು ಅದ್ರ ಹೈಟು ಫಿಟ್ ನೋಡಕ್ಕೆ ಒಂಥರ ಖುಷಿ ಆಯ್ತು ಅದು.
ಹ್ಮ್. ಆದ್ರೂ ನಮ್ಮ ಭೀಮನ್ ನೋಡ್ಬೇಕು, ಯಾರಿಗೂ ಏನು ತೊಂದರೆ ಮಾಡಲ್ಲ. ಅವನ್ದು ಗತ್ತು ಗಾಂಭೀರ್ಯನೇ ಬೇರೆ ತರ ಅಲ್ವಾ, ಯಾರಿಗೂ ಏನು ತೊಂದರೆ ಮಾಡದು.
ಹೌದು, ಈಗ ನೀವು ವಿಡಿಯೋಗಳಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೂ ಕೂಡ ವಿಡಿಯೋಗಳು ಬಂದಿದ್ರೆ ನೋಡಿ, ಅದ್ರಲ್ಲಿ ರಸ್ತೆಲೆ ಹೋದ್ರು ಆ ಕಡೆ ಈ ಕಡೆನೂ ತಿರುಗಿ ನೋಡಲ್ಲ ಭೀಮಾ.
ಹೌದು
ಚೂರು ಹಿಂಗ್ ನೋಡಿದ್ರೆ ಮುಗೀತದು, ಹೋಗ್ತಾ ಇರುತ್ತೆ. ಹತ್ರದಲ್ಲೇ ಇದ್ರು ಜನ ಎಲ್ಲ, ಹತ್ರದಲ್ಲೇ ಇತ್ತು, ವೆಹಿಕಲ್ಗಳಿತ್ತು, ಯಾರಿಗೂ ಏನು ಮಾಡ್ಲಿಲ್ಲ, ಆರಾಮಾಗೆ ನಡ್ಕೊ ಹೋಯ್ತು, ಗಾಬರಿ ಆಗ್ಲಿಲ್ಲ.
ಹೌದು.
ಗಾಬರಿ ಆಗೋದು ಇಲ್ಲ ಭೀಮಾ, ನೇರ ನೇರ ಹೋಗ್ತಾ ಇರ್ತಾನೆ, ಅದ್ರ ಪಾಡಿಗದು ಆ ಹೋಗಿದ್ದ ದಾರಿಲೇ ಹೋಗ್ತಾನೆ ಅದು. ವಿಕ್ರಾಂತ್ ಬಗ್ಗೆ ವಿಡಿಯೋ ಮಾಡಿ ಅಂತ ನನ್ಗೆ ತುಂಬಾ ಜನ ಇದ್ ಮಾಡ್ತಾರೆ, ಮಾತಾಡಿ ಅದ್ರ ಬಗ್ಗೆ ಅಂತ ಹೇಳಿ. ಅಲ್ಲಿದ್ದು ಮಾಹಿತಿ ಪ್ರಕಾರ, ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಅಲ್ಲಿದ್ದು ಒಂದು ನಡವಳಿಕೆ ಸರಿ ಇಲ್ಲ ಅಂತ ಕಾಣುತ್ತೆ ಇಲಾಖೆಯವ್ರದ್ದು. ಯಾಕಂತ ಹೇಳಿದ್ರೆ ಅಲ್ಲಿದ್ದು ಒಂದು ವಿಕ್ರಾಂತ್ ಅನ್ನೋ ಆನೆಗೆ ಯಾವ ರೀತಿ ಇತ್ತು ಅದು, ಆ ಆನೆಗೆ ಯಾವ ರೀತಿ ಪಳಗಿಸಿ ಯಾವ ರೀತಿ ತಯಾರು ಮಾಡ್ಬೇಕಿತ್ತು ಅದು ಇಲಾಖೆಗೆ ಸಂಬಂಧಪಟ್ಟಿದ್ದು, ಕಾವಡಿ ಮಾವುತರುಗಳಿಗೆ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದೆಲ್ಲ. ಈಗ ಸ್ವಲ್ಪ ಜನ ಹೇಳೋ ಸಾರ್ವಜನಿಕರು ಹೋಗಿ ನೋಡ್ಕೊ ಬಂದವರು ಹೇಳೋ ಲೆಕ್ಕಾಚಾರದಲ್ಲಿ ಕಾಲಲ್ಲೆಲ್ಲ ರಕ್ತ ಇದೆ, ಅದಕ್ಕೆ ಚೈನ್ ಹಾಕಿದ್ದಾರೆ, ಪೆಟ್ ಬಿದ್ದಿದೆ, ಸರಿಯಾಗಿ ಹೊಡಿತಾರೆ ಅದಕ್ಕೆ ಅನ್ನೋ ರೀತಿಲಿ ಒಂದು ಮಾಹಿತಿ ಇದೆ. ಮತ್ತೆ ಫುಡ್ಡು ಕೂಡ ಅದಕ್ಕೆ ಬೇಕಾಗುವಂತ ತುಂಬಾ ಫುಡ್ ಕೊಡಲ್ಲ, ತಯಾರು ಮಾಡ್ಬೇಕು. ಯಾಕಂದ್ರೆ ಒಂದೊಂದು ಆನೆಗಳಿಗೆ ನೋಡಿ, ಸಾಕಾನೆಗಳಿಗೆ ಕಾವಡಿ ಮಾವುತರುಗಳು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾರೆ, ಸ್ವಂತ ಮಕ್ಕಳ ತರ ನೋಡ್ಕೊಳ್ತಾರೆ. ಅದಕ್ಕೊಂದು ಪಳಗಿಸಿದ್ಮೇಲೆ ಇದು ವಿಕ್ರಾಂತ್ ಅನ್ನೋದು ಯಾಕೆ ಅಷ್ಟು ವೀಕ್ ಮಾಡ್ಬಿಟ್ಟಿದ್ದಾರೆ, ಮತ್ತೆ ಗಾಯಗಳಾದ್ರೂ ಅದಕ್ಕೆ ಟ್ರೀಟ್ಮೆಂಟ್ ಯಾಕೆ ಸರಿಯಾಗಿ ಕೊಡ್ತಿಲ್ಲ, ಏನ್ ಸಾಯಿಸ್ಬಿಡ್ತಾರೋ ಅನ್ನೋ ಒಂದು ಭಯಾನೂ ಇದೆ. ಯಾಕಂದ್ರೆ ಒಳ್ಳೆ ಆನೆ ಅದು. ಯಾಕಂತ ಹೇಳಿದ್ರೆ ನಮ್ ಭಾಗದಲ್ಲಿದ್ದಾಗ ಯಾವ ರೀತಿ ಅತ್ತು ಸೆರೆ ಹಿಡ್ದಾಗ ಅದು ಚೂರು ಒಂದ್ ಮೂಳೆ ಕಾಣ್ತಾ ಇರ್ಲಿಲ್ಲ ಅದ್ರಲ್ಲಿ. ಈಗ ಪಳಗಿಸ್ಬೇಕಾದ್ರೆ ಹೆಚ್ಚಿನ ಅಂಶ ಅದು ಸ್ವಲ್ಪ ವೀಕ್ ಮಾಡ್ತಾರೆ, ವೀಕ್ ಮಾಡಿದ್ಮೇಲೆ ಮತ್ತೆ ತಯಾರು ಮಾಡ್ತಾರೆ ಮಾತೃ ಕಾವಡಿಗಳು.
ಹೌದು,
ಇದಕ್ಕೆ ಹಿರಿಯ ಅಧಿಕಾರಿಗಳು ಅಲ್ಲಿಯ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಹಿರಿಯ ಅಧಿಕಾರಿಗಳು ಪರಿಶೀಲಿಸಬೇಕು. ಮತ್ತೆ ಅರಣ್ಯ ಸಚಿವರು ಕೂಡ ಇವತ್ತು ಅರಣ್ಯ ಸಚಿವರು ಹೇಳ್ತಾರೆ ಪ್ರಾಣಿಗಳಿಗೆ ಆ ತರ ಈ ತರ ಅಂತ ಹೇಳ್ಬಿಟ್ಟು ತುಂಬಾ ಮಾತಾಡ್ತಾರೆ. ಇದ್ರ ಬಗ್ಗೆನೇ ಚೂರು ಸ್ವಲ್ಪ ಪ್ರಾಣಿಗಳ ಬಗ್ಗೆನೂ ಕಾಳಜಿ ವಹಿಸ್ಬೇಕು. ಯಾಕಂದ್ರೆ ಈಗ ಸಫಾರಿ ಈಗ ನೋಡಕ್ ಹೋದವರು ಟಿಕೆಟ್ ಇದೆ, ಎಲ್ಲಾನು ಇದೆ, ಅದಕ್ ಬೇಕಾಗಿರುವಂತ ಫುಡ್ ಚೆನ್ನಾಗ್ ಕೊಡ್ಬೇಕು. ಈಗ ಹಿಡ್ ತಗೊಂಡೋಗಿ ಸಾಯ್ಸಕ್ಕಂತೂ ಹಿಡ್ ತಗೊಂಡೋಗಿಲ್ಲಲ್ಲ, ರೈತರಿಗೆ ತೊಂದರೆ ಕೊಡ್ತಾ ಇತ್ತು ಅಂತ ಇಲ್ಲೂ ಕಷ್ಟ ಅಲ್ಲೂ ಕಷ್ಟ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಆನೆಗಳಿಗೆ. ಯಾಕಂತ ಹೇಳಿದ್ರೆ ನಾನ್ ತಿಳ್ಕೊಂಡಿರೋ ಮಾಹಿತಿ ಪ್ರಕಾರ ತುಂಬಾ ಜನ ಹೋಗಿ ನೋಡಿದವ್ರು ಹೇಳ್ತಾ ಇರೋ ಮಾತಿದು. ನಾವೇನೋ ಈಗ ನಾನು ಹೋಗ್ಬೇಕು ಅದ್ರ ಬಗ್ಗೆ ನೋಡ್ಬೇಕು ಅಂತ ಹೇಳಿ ತುಂಬಾ ಕಾತುರದಲ್ಲಿದ್ದೀನಿ, ಟೈಮ್ ಸಿಕ್ಕಿಲ್ಲ ಅಂತ ಹೋಗಿಲ್ಲ. ಒಂದ್ಸತಿ ವಿಕ್ರಾಂತ್ನ ಒಂದ್ಸತಿ ನೋಡ್ಕೊಂಡ್ ಬರ್ಬೇಕಂತ ತುಂಬಾ ಮನ್ಸಲ್ಲಿದೆ. ಯಾವ ರೀತಿ ಇದ್ದಾನೆ, ಯಾವ ರೀತಿ ಇದ್ ಮಾಡಿದ್ದಾರೆ ಅನ್ನೋದು ಒಂದ್ ನೋಡೋದು.
ಖಂಡಿತ ಸರ್.
ವಿಡಿಯೋಸ್ ಎಲ್ಲ ನೋಡಿದೆ, ತುಂಬಾ ಚೆನ್ನಾಗಿ ಪಳಗಿದೆ ಅದು, ಹೇಳ್ದಂಗೆಲ್ಲ ತುಂಬಾ ಚೆನ್ನಾಗಿ ಕೇಳ್ತಾ ಇದೆ. ಅದಕ್ ಬೇಕಾಗಿರುವಂತ ಈಗಾದ್ರೂ ಫುಡ್ ಚೆನ್ನಾಗ್ ಕೊಟ್ಟು ಅದಕ್ಕೆ ಚೆನ್ನಾಗಿ ಒಂದು ಬೆಳೆಸ್ಬೇಕು. ಅದಕ್ಕೆ ಅದ್ರ ತೂಕ ಆಗಿರ್ಬೋದು, ಇಲ್ಲಿದ್ದಾಗ ಎಷ್ಟಿತ್ತು ತೂಕ ತಗೊಂಡ್ ಹೋಗ್ಬೇಕಾದ್ರೆ ಈಗ ಎಷ್ಟಿದೆ ಅದು, ಅದ್ರ ಬಗ್ಗೆನೂ ಪರಿಶೀಲಿಸ್ಬೇಕು. ಅದಕ್ಕೆ ಏನ್ ಫುಡ್ಡು, ಯಾಕೆ ಮಂಕಾಗಿದೆ ಅದು, ಮತ್ತೆ ಅದಕ್ಕೆ ಕಾಲಲ್ಲಿ ಒಂದ್ ಸ್ವಲ್ಪ ನಾನು ನೋಡಿದೆ ವಿಡಿಯೋಸ್ ಅಲ್ಲೆಲ್ಲ ಜೂಮ್ ಮಾಡಿ ಕೂಡ ನೋಡಿದಾಗ ತುಂಬಾ ಗಾಯಗಳು ಕಾಣ್ತಾ ಇದಾವೆ ಅದ್ರಲ್ಲಿ.
ಹ್ಮ್.
ಯಾಕೆ ಗಾಯಗಳು, ಅದೇನ್ ಟ್ರೀಟ್ಮೆಂಟ್ ಮಾಡ್ತಾ ಇಲ್ವಾ, ಗಾಯಗಳು ಮಾಯ್ತಾ ಇಲ್ವಾ, ಅದೇನಂತ ಅದೇನ್ ಸಮಸ್ಯೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ವಿಡಿಯೋದ ಮುಖಾಂತರ ಈಗ ನಾನು ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಹಿರಿಯ ಅಧಿಕಾರಿಗಳು ಚೂರು ಪರಿಶೀಲಿಸ್ಬೇಕು. ಅರಣ್ಯ ಸಚಿವರು ಕೂಡ ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬಿಟ್ಟು ಪ್ರಾಣಿಗಳಿಗೊಂದು ಹಿಡ್ಕೊಂಡು ಹೋದ್ಮೇಲೆ ಅದಕ್ಕೆ ಬೇಕಾಗಿರುವಂತ ಸರಿಯಾದ ರೀತಿ ಪರಿವರ್ತನೆ ಮಾಡ್ಬೇಕು. ಈಗ ಮಕ್ಳಿಗೆ ಯಾವ ರೀತಿ ಸಾಕ್ತಿವಿ ನಾವು, ಅದೇ ರೀತಿ ಅದಕ್ಕೂ ಸಾಕ್ಬೇಕು. ಈಗ ಬೇರೆ ಆನೆಗಳು ಯಾವ ರೀತಿ ಇದಾವೆ, ಅಲ್ಲಿ ಇದ್ದಾವ ಆನೆಗಳು ಯಾವ ರೀತಿ ಇದಾವೆ ಆ ತರ ನೋಡ್ಕೋಬೇಕು. ಈಗ ಅಭಿಮನ್ಯು, ಈಗ ವಸಂತ್ ಇದ್ದಾರೆ, ಮತ್ತೆ ಇನ್ನೊಬ್ರು ಭೀಮಾ ಆನೆ ಇದೆ ನಮ್ಮ ಇದ್ರದ್ದು ಮತ್ತಿಗೋಡು ಇದ್ರಲ್ಲಿ. ಇವೆಲ್ಲ ಆನೆಗಳು ಹೆಂಗಿದೆ.
ಗುಂಡ ನಂಜುಂಡ ಅವರು.
ಈಗ ಮತ್ತೊಂದು ಆನೆನ ಹಿಡ್ದಿದ್ರಲ್ಲ, ಯಾವ್ದದು ರೀಸೆಂಟ್ ಆಗಿ,
ಅದೇ ಕುಳ್ಳ ಕುಳ್ಳ ಆನೆ ಹಿಡ್ದಿದ್ರೆ, ಹಾಗೆ ಹಡಕ ಬಡ್ಕ ಅದು ಕೂಡ ಇಂಜುರಿ ಆಗಿದೆ.
ಅವೆಲ್ಲ ಹೌದು, ಅವೆಲ್ಲ ಈಗ ಶಿವಮೊಗ್ಗ ಜಿಲ್ಲೆಯಲ್ಲೇ ಯಾಕೆ ಈ ರೀತಿ ಆಗ್ತಾ ಇದೆ? ಈಗ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅಷ್ಟ್ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಮಾವುತರು ಕಾವಡಿಗಳು ಎಲ್ಲಾನು. ಈಗ ಕೊಡಗು ಭಾಗಕ್ಕೆ ಹೋದ್ರೆ ಅಲ್ಲೂ ಕುಶಾಲನಗರದಲ್ಲಿ ಅಲ್ಲಿರುವಂತ ಒಂದು ನಮ್ಮ ದುಬಾರಿಲೂ ಕೂಡ ಎಷ್ಟ್ ಚೆನ್ನಾಗಿದಾವೆ. ಅದಕ್ಕೆ ಬೇಕಾಗಿರೋ ಫುಡ್ ಕಾಡಿಗೆ ಬಿಡ್ತಾರೆ, ಕಾಡಲ್ಲಿ ಮೇಯಿಸ್ತಾರೆ, ಎಲ್ಲ ಮಾಡ್ತಾರೆ. ಅಂದ್ರೆ ಎಷ್ಟ್ ಚೆನ್ನಾಗಿ ತಯಾರಿ ಆಗುತ್ತೆ ಅದು, 6 ತಿಂಗಳಲ್ಲೇ ರಿಕವರ್ ಆಗ್ಬಿಡುತ್ತೆ ಮತ್ತೆ.
ಹ್ಮ್ ಹ್ಮ್.
ಈಗ ವಿಕ್ರಾಂತೆ ಒಂದು ಶಿವಮೊಗ್ಗ ನಮ್ಮ ಸಕ್ಕರೆ ಬೈಲ್ದೆ ಒಂದು ತಲೆನೋವಾಗಿರುವಂತ ವಿಚಾರ. ಯಾಕಂದ್ರೆ ತುಂಬಾ ವೀಕ್ ಮಾಡಬಾರ್ದು, ಪ್ರಾಣಿಗಳಿಗೆ ಹಿಂಸೆ ಕೊಡೋದು ತಪ್ಪು. ಅದು ಕಾಡಲ್ಲಿ ಹೆಂಗೋ ಇದ್ದು ಈಗ ಹಿಡ್ಕೊಂಡು ಹೋದ್ಮೇಲೆ ಸೆರೆ ಹಿಡಿದ್ಮೇಲೆ ಅದಕ್ ಬೇಕಾಗಿರುವಂತ ತಯಾರಿನ ಕೊಡ್ಬೇಕು ಆನೆಗಳಿಗೆ. ಯಾಕಂದ್ರೆ ಮುಂದೆ ನಮಗ್ ಬೇಕಾಗುವಂತ ಆನೆಗಳು ಅವೆಲ್ಲ.
ಹೌದು ಹೌದು ಸರ್, ನೀವು ಖಂಡಿತ.
ಈಗ ಒಂದ್ ಆನೆಗೆ ಏಜ್ ಆದ್ರೆ ಅದು ರಿಟೈರ್ಮೆಂಟ್ ಆದ್ರೆ ಇನ್ನೊಂದ್ ಆನೆ ನಾವು ತಯಾರಿಲಿದ್ರೇನೆ ಈಗ ಕಾರ್ಯಾಚರಣೆಗೆ ಬಳಸ್ಕೋಬಹುದು. ಮತ್ತೆ ಇನ್ನಿತರ ಎಲ್ಲದಕ್ಕೂ ಕಾಡಾನೆಗಳು ಬೇಕು, ನೋಡಕ್ಕಾದ್ರೂ ಬೇಕೇ ಬೇಕು. ಈಗ ಕಾಡಿಗ ಹೋಗಿ ಕಾಡಾನೆಗಳನ್ನ ನೋಡಕ್ಕೂ ಆಗೋದಿಲ್ಲ. ಈಗ ನಾಡಲ್ಲಿರುವಂತ ಈಗ ಕ್ಯಾಂಪಲ್ಲಿರುವಂತ ಆನೆಗಳಿಗೆ ಜನರು ಕೂಡ ನೋಡಕ್ಕೂ ಇಷ್ಟಪಡ್ತಾರೆ.
ಹೌದು, ಅದರಲ್ಲೂ ವಿಕ್ರಾಂತು ನಮ್ಮ ಕರಡಿ, ಭೀಷ್ಮ ಎಲ್ಲ ದೊಡ್ಡ ದೊಡ್ಡ ಆನೆಗಳೇನೆ.
ದೊಡ್ಡ ಈಗ ನೋಡಿ ಭೀಷ್ಮಂದೇ ಲೆಕ್ಕ ಇಟ್ಕೊಳ್ಳಿ, ಇಲ್ಲಿ ಇರ್ಬೇಕಾದ್ರೆ ಹೆಂಗಿತ್ತು, ಈಗ ನೋಡಕ್ಕೂ ಇನ್ನೂ ಖುಷಿ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಅದು.
ಹ್ಮ್.
ಭೀಷ್ಮ, ನಾವ್ ಭೀಷ್ಮ ಅಂತ ಮೌಂಟೇನ್.
ಮೌಂಟೇನು.
ಈಗ ಯಾವ ರೀತಿ ಇದೆ ಆ ವಿಡಿಯೋಸ್ ಅಲ್ಲಿ ನೀವೆಲ್ಲ ಹಾಕ್ತೀರಾ ವಿಡಿಯೋಸ್ ನಿಮ್ದು ಇದ್ರಲ್ಲೆಲ್ಲ ನಾನು ನೋಡ್ತೀನಿ, ಆದ್ರೂ ಅಷ್ಟು ಚೆನ್ನಾಗಿದೆ ಅದು. ಈಗ ಇನ್ನೊಂದು ಯಾವ್ದು ನಮ್ಮ ಕರಡಿನೂ ಕೂಡ ಈಗ ಸ್ವಲ್ಪ ಈಗ ಮತ್ತೆ ಈಗ ರಿಕವರ್ ಆಗ್ತಾ ಇದ್ದಾನೆ ಕರಡಿ. ಮುಂಚೆ ಇಲ್ಲಿ ಹಿಡಿದಾಗ ಸ್ವಲ್ಪ ವೇಟಲ್ಲೂ ಚೆನ್ನಾಗಿತ್ತು, ಒಂದ್ ಮೂಳೆನೂ ಕಾಣ್ತಾ ಇಲ್ಲ, ಸ್ವಲ್ಪ ವೀಕ್ ಆಗಿತ್ತು, ಈಗ ತುಂಬಾ ಚೆನ್ನಾಗಿ ಆಗಿದ್ದಾನೆ. ಹಾಗಾಗಿ ವಿಕ್ರಾಂತ್ಗೂ ಕೂಡ ತಯಾರಿ ಕೊಡ್ಬೇಕು. ಅದಕ್ಕೇನು ಹೊಡಿತಾರೋ ಬಡಿತಾರೋ, ಗಾಯಗಳು ಯಾಕೆ ಆಗ್ತಾ ಇದಾವೆ, ಯಾಕಂದ್ರೆ ಮಾವುತರ ಕೈಲಿ ಇರುತ್ತೆ, ಕಾವಡಿಗೆ ಕೈಲಿ ಅದಕ್ಕೊಂದು ಚುಚ್ಚಿದ್ರೆ ಅದು ಹೇಳೋದಂಗ್ ಕೇಳ್ಬೇಕಂತ ಹೇಳ್ಬಿಟ್ಟು ಅದಕ್ಕೆ ಹೊಡಿಯೋದು ಮಡಿಯೋದು ಮಾಡ್ತಾರೆ ಫಸ್ಟಿಗೆ.
ಹ್ಮ್.
ಆದ್ರೆ ಪಳಗಿದ ಮೇಲೇನು ಗಾಯಗಳು ಮಾಯಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಅಂತ ಬೇಕಲ್ಲ.
ಹೌದು ಸರ್, ಖಂಡಿತ. ನಮಗೂ ಕೂಡ ನೋಡಿ ಕಣ್ಣಲ್ಲಿ ನೀರು ಬಂದಿದಂತೂ ಸತ್ಯ ಆನೆನ.
ಹೌದು ಹೌದು. ಈಗ ನಿಮ್ ವಿಡಿಯೋದ ಮುಖಾಂತರ ನಾನು ಮನವಿ ಮಾಡೋದು ಒಬ್ರ ಮೇಲೆ ದೋಷಿ ಮಾಡ್ತಾ ಇಲ್ಲ ನಾನು. ಆದ್ರೆ ಒಂದ್ ಪ್ರಾಣಿ ಅವರೇ ಯೋಚನೆ ಮಾಡ್ಕೊಳ್ಳಿ, ಅವ್ರ ಮಕ್ಕಳು. ಈಗ ನಮ್ಮ ಮಕ್ಳಿಗೆ ನಾವು ಯಾವ ರೀತಿ ನೋಡ್ಕೊಳ್ತೀವಿ, ಈಗ ನಮ್ಮನೆ ಪ್ರಾಣಿ ಒಂದ್ ಪ್ರಾಣಿ ಸಾಕ್ತೀವಂದ್ರೆ ಒಂದ್ ನಾಯಿನೇ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಅದಕ್ಕೆ ಯಾವ ರೀತಿ ನಾವು ನಿಗಾ ಮಾಡ್ತೀವಿ, ಒಂದ್ ಗಾಯ ಆದ್ರೆ ಏನಾಗುತ್ತೆ, ಅದು ಕೂಡ ಆನೆನೂ ಕೂಡ ಏನೋ ಅದೇನು ಹಿಡ್ಕೊ ಹೋಗಿ ಅಂತ ಏನು ವಿಕ್ರಾಂತ್ ಆನೆ ಹೇಳಿರ್ಲಿಲ್ಲ. ಈಗ ಇಲ್ಲಿ ತೊಂದ್ರೆ ಕೊಡ್ತಾ ಇತ್ತಂತ ನಮಗ್ ಅನಿಸ್ತಾ ಇತ್ತು ಅಷ್ಟೇ. ಅದು ಕಾಡಲ್ಲಿರೋ ಪ್ರಾಣಿ, ಅದಕ್ಕೆ ಕಾಡು ಅಷ್ಟೇ, ತೋಟನೂ ಕಾಡೇ, ಅದಕ್ಕೆ ಎಲ್ಲಾನು ಕಾಡ್ ತರಾನೇ ಕಾಣೋದು. ಇಲ್ಲಿ ಹಾವಳಿ ಮಾಡ್ತಾ ಇತ್ತ ಅಂತ ಸೆರೆ ಹಿಡಿದಿದ್ಮೇಲೆ ಅದಕ್ ಬೇಕಾಗುವಂತಹ ಫುಡ್ ಕೊಡ್ಬೇಕು, ಅದಕ್ ತಯಾರಿ ಮಾಡಿದ್ಮೇಲೆ ಅದಕ್ ತಯಾರು ಮಾಡ್ಬೇಕು. ತುಂಬಾ ವೀಕ್ ಮಾಡಿ ಏನ್ ಸಾಯಿಸ್ತಾರ, ಸಾಯ್ಸಕ್ ತಗೊಂಡೋದ್ರ? ಅದು ಎಲ್ಲಾರ ಪ್ರಶ್ನೆ ಇದೆ, ಸಾರ್ವಜನಿಕರು ಎಲ್ಲ ಇದೇ ಪ್ರಶ್ನೆ ಕೇಳ್ತಾ ಇರೋದು. ನಾವಾಗ ಹೇಳ್ತಾ ಇರೋವಂತಲ್ಲ, ಸಾರ್ವಜನಿಕರು ಹೋಗ್ ಬಂದವರು ತುಂಬಾ ಜನ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆ ಅರಣ್ಯ ಇಲಾಖೆಯವರು ಕೂಡ ಇದನ್ನ ಗಂಭೀರವಾಗಿ ತಗೋಬೇಕು. ಮತ್ತೆ ಇದು ನಾವು ಮನವಿ ಮಾಡ್ತಾ ಇರೋದು, ನಿಮ್ಗೆ ಏನ್ ಕೊರತೆ ಇದೆ ಅದನ್ನ ಸರ್ಕಾರದ ಮುಂದೆ ಇಡಿ. ಯಾಕೆ ಸರ್ಕಾರ ಕೊಡಲ್ಲ, ಯಾಕೆ ಅರಣ್ಯ ಸಚಿವರು ಕೊಡಲ್ಲ ಅಂತ ಹೇಳ್ತಾರ? ಅಲ್ಲಿಯ ಒಂದು ಕುಂದುಕೊರತೆ ಏನಿದೆ ನಾವು ಪೂರ್ಣ ಮಾಡಲ್ಲ ಅಂತ ಹೇಳ್ತಾರ? ಪ್ರಾಣಿ ಇದೆ, ಇಷ್ಟೇ ಮಾಡ್ತಾರಂತೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಒಂದು ಆನೆನ ಸೆರೆ ಹಿಡಿಯಕ್ಕೆ 1 ಕೋಟಿ ರೂಪಾಯಿ ಖರ್ಚು ಬರುತ್ತೆ ನಾವು ತಿಳಿದಿರೋ ಮಟ್ಟಿಗೆ. ಅಂತದ್ರಲ್ಲಿ ಅದಕ್ಕೆ ಏನ್ ಮಾಡ್ಬೇಕು, ಟ್ರೀಟ್ಮೆಂಟ್ ಆಗಿರ್ಬೋದು ಏನಿದೆ ಅದೇನ್ ಸರ್ಕಾರ ಕೊಡಲ್ಲ ಅಂತ ಹೇಳುತ್ತಾ? ಇವತ್ತು ಇಲಾಖೆಯವರ ಒಂದು ವಿಫಲತೆ ಅಂತ ಹೇಳ್ಬೋದು ಇದು. ಇದು ನಗ್ಲೆಕ್ಟ್ ಮಾಡ್ತೀವಿ ಒಬ್ರಿಗೆ ನಾವು. ನಗ್ಲೆಕ್ಟ್ ಮಾಡಿದ್ರೆ ಊಟ ತಿಂಡಿ ಕೊಡದಲ್ಲೇ, ಈಗ ಒಂದೊತ್ತು ಊಟ ಮೂರೊತ್ತಿನ ಬದಲು ಒಂದೊತ್ತು ಕೊಟ್ರೆ ಏನಾಗುತ್ತೆ?
ಈಗ ಒಬ್ರಿಗೆ ನಾವು ನೆಗ್ಲೆಕ್ಟ್ ಮಾಡ್ಬೇಕಂದ್ರೆ ಅದನ್ನ ಪ್ರೀತಿ ಮಾಡಿದ್ರೆ ಏನಾಗುತ್ತೆ, ನಾವು 3 ಹೊತ್ತು ಕೊಡೋದನ್ನ 4 ಹೊತ್ತು ತಿನ್ನಿಸ್ತೀವಿ. ಆ ತರ ಪ್ರೀತಿಯಿಂದ ಪ್ರಾಣಿಗಳಿಗೂ ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತೀನಿ ಅರಣ್ಯ ಸಚಿವರಿಗೆ. ಯಾಕಂದ್ರೆ ಅರಣ್ಯ ಸಚಿವರಂದ್ರೆ ಕಾಡಿಗಾಗಿರ್ಬೋದು ಪ್ರಾಣಿಗಳಾಗಿರ್ಬೋದು ಪ್ರೀತಿ ಮಾಡ್ಬೇಕು ಅವರು. ಅದನ್ನ ಅವ್ರು ಪ್ರೀತಿ ಮಾಡಿದ್ರು ಅವರಿಗೆ ಈ ವಿಚಾರ ಎಲ್ಲ ಗೊತ್ತಿಲ್ಲದೆ ಇದ್ರೆ ನಿಮ್ ಮುಖಾಂತರ ಈ ವಿಚಾರ ಗೊತ್ತಾಗ್ಲಿ, ಇಲಾಖೆಯವರು ಕೂಡ ಎಚ್ಚೆತ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ.
ಓಕೆ ಓಕೆ ಸರ್, ಇವತ್ತು ಏನು ಭೀಮಾ ಮತ್ತೆ ನಮ್ಮ ಕ್ಯಾಪ್ಟನ್ ಮುಖಾಮುಖಿ ಆಗೇ ಇದೆ ಚಾನ್ಸಸ್ಸು.
ಚಾನ್ಸಸ್ ತುಂಬಾ ಇದೆ. ಯಾಕಂದ್ರೆ ಇವತ್ ನೈಟು ಈಗ ನಡೆದಿರೋ ಲೆಕ್ಕಕ್ಕೆ ಸ್ವಲ್ಪ ಹೊತ್ತು ಅಲ್ಲಲ್ಲಿ ನಿಂತ್ಕೊಂಡು ಹತ್ರದಲ್ಲೇ ನಿಂತ್ಕೊಂಡು ಗ್ರೂಪ್ ಹತ್ರ ನೈಟು ಕ್ಯಾಪ್ಟನ್ ಮತ್ತೆ ಭೀಮನ್ಗೆ ತುಂಬಾ ದೊಡ್ಡ ಫೈಟ್ ಆಗೋ ಚಾನ್ಸಸ್ ಇದೆ.
ಹ್ಮ್ ಹ್ಮ್ ಈ ಕ್ಯಾಪ್ಟನ್ನು ಅದೇ ಭಾಗದಲ್ಲಿ ಇದಾನೆ ಇವಾಗ, ಸೈಟ್ ಆಗ್ಬೋದು.
ಇಲ್ಲ, ಅದೇ ಗ್ರೂಪ್ ಅಲ್ಲಿ ಇದ್ದಾನೆ, ಜಗ್ಗೋರ್ನಹಳ್ಳಿ ಫಾರೆಸ್ಟ್ ಅಲ್ಲಿ ಗ್ರೂಪ್ ಅಲ್ಲಿ ಇದ್ದಾನೆ. ಆ ಗ್ರೂಪಿಗೆ ಭೀಮಾ ಎಂಟ್ರಿ ಆಗ್ಬೇಕಂತ ಹೇಳಿದ್ರೆ ಕ್ಯಾಪ್ಟನ್ಗೆ ಮುಖಾಮುಖಿಯಾಗಿ ಕ್ಯಾಪ್ಟನ್ಗೆ ಓಡಿಸ್ಲೇಬೇಕು.
ಹ್ಮ್ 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 ಓಕೆ ಓಕೆ ಸರ್.
ಇಲ್ಲ ಅಂತ ಹೇಳಿದ್ರೆ ಭೀಮಾ ಸೋಲ್ಬೇಕು ಅಷ್ಟೇ. ಇದು ಭೀಮಾ ಸೋಲೋ ಮಾತೇ ಇಲ್ಲ <laughs> ಅಷ್ಟೇ.
ಭೀಮಾ ಸೋಲಲ್ಲ. ಹಾ.